ಶೋಷಿತರ ಪರ ಎನ್ನುವ ಸಿಎಂ ಸಿದ್ದರಾಮಯ್ಯ ಶೋಷಿತರ ವರ್ಗಕ್ಕೆ ಟಿಕೆಟ್ ನೀಡಿಲ್ಲ ಅಂತ ಪಕ್ಷೇತರ ಅಭ್ಯರ್ಥಿ ಹೊಂಗನೂರು ನಟರಾಜ್ ಕಿಡಿಕಾರಿದ್ದಾರೆ. ಚಾಮರಾಜನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭಾಷಣ ಮಾಡುವಾಗ ನಮ್ಮ ಸರ್ಕಾರವು ಯಾವಾಗಲೂ ಶೋಷಿತರ ಪರವಿದೆ ಎಂದು ಹೇಳ್ತಾರೆ. ಆದರೆ ಈ ಬಾರಿ ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಇಪ್ಪತ್ತ ಎಂಟು ಲೋಕಸಭಾ ಕ್ಷೇತ್ರಗಳಲ್ಲಿ ಯಾರಿಗೂ ಶೋಷಿತ ವರ್ಗಕ್ಕೆ ಟಿಕೆಟ್ ಅನ್ನ ನೀಡದೆ ನಮ್ಮ ದಲಿತ ಸಮುದಾಯವನ್ನ ಕಡೆಗಣಿಸಿದ್ದಾರೆ. ಅಲ್ಲದೆ ಮಂತ್ರಿಗಳು, ಎಂಎಲ್ಎಗಳ ಮಕ್ಕಳು ಹಾಗೂ ಹಣವುಳ್ಳವರಿಗೆ ಈ ಬಾರಿ ಟಿಕೆಟ್ ಅನ್ನ ನೀಡಿರುತ್ತಾರೆ ಎಂದು ಆರೋಪಿಸಿದರು.
ಸನ್ಮಾನ್ಯ ಸಿದ್ದರಾಮಯ್ಯನವರು ಶೋಷಿತ ಪರ ಶೋಷಿತರ ಪರ ವರ್ಗದವರಿಗೆ ನಾನು ಅವ್ರ ಪರ ಇದ್ದೀನಿ, ಅವ್ರ ಪರ ಇದ್ದೀನಿ, ಶೋಷಿತರ ಪರ ಇದ್ದೀನಿ, ಶೋಷಿತರ ಪರ ಇದ್ದೀನಿ ಅಂತಂತ ಘಂಟಾಘೋಷವಾಗಿ ಭಾಷಣದಲ್ಲಿ ಇವರು ಹೇಳ್ತಾ ಇದ್ದಾರೆ. ಆದರೆ ಸಿ ಎಂ ಸಿದ್ದರಾಮಯ್ಯನವರು ಶೋಷಿತ ಪರ ವರ್ಗದವರ ಪರ ಯಾರೂ ಇಲ್ಲ.
ಯಾರಿಗೂ
ಹಂಗಾಗಿ ಈ ಬಾರಿ ಏನು ಮಾಡಿದ್ದಾರೆ, ಸನ್ಮಾನ್ಯ ಸಿದ್ದರಾಮಯ್ಯನವರು ಶೋಷಿತ ವರ್ಗದವ್ರಿಗೂ ಒಬ್ರಿಗೂ ಟಿಕೆಟ್ ನೀಡದೆ ಐನೂರು ಕೋಟಿ ಸಾವಿರ ಕೋಟಿ ಒಡೆಯ ಒಡೆಯರ ಮಕ್ಕಳಿಗೆ ಮತ್ತು ಶ್ರೀಮಂತರಿಗೆ ಇವರು ಟಿಕೆಟ್ ನೀಡಿರುತ್ತಾರೆ.
ಟಿಕೆಟ್ ನೀಡಿಲ್ಲ.
ಮತ್ತು ಮುಖ್ಯಮಂತ್ರಿ ಮತ್ತು ಮತ್ತು ಸಚಿವರ ಮಕ್ಕಳು ಮತ್ತು ಮುಖ್ಯಮಂತ್ರಿ ಮಕ್ಕಳು ಮತ್ತು ಎಮ್ ಎಲ್ ಎ ಮಕ್ಕಳು ಇಂಥವ್ರಿಗೆ ಸಹ ಸಿದ್ದರಾಮಯ್ಯನವರು ಟಿಕೆಟ್ ನೀಡಿರುತ್ತಾರೆ. ಹಂಗಾಗಿ ಈ ಬಾರಿ ನಾನು ಈ ಬಾರಿ ನಾನು ಅಭ್ಯರ್ಥಿಯಾಗಿ ಚಾಮರಾಜನಗರ ಜಿಲ್ಲೆ ಚಾಮರಾಜನಗರ ಎಂಟು ಕ್ಷೇತ್ರದಲ್ಲಿ ನಾನು ಸ್ಪರ್ಧಿಸಿ ಕ್ಯಾಂಡಿಡೇಟ್ ಆಗಿ ನಾನು ಅಭ್ಯರ್ಥಿಯಾಗಿ ನಾನು ನಿಂತಿರೋದು ಸಹಜ.
ಚಾಮರಾಜನಗರ ನನಗೆ ಎಲ್ಲ
ದಯಮಾಡಿ ಎಂಟು ಕ್ಷೇತ್ರದ ಜನತೆ ಬಂಧುಗಳು, ಸಾಮಾನ್ಯ ಜನರೆಲ್ಲರೂ ಸಹ ಈ ದಲಿತ ಈ ಒಂದು ಘಂಟಾಘೋಷ ಹೇಳ್ತಾ ಇದ್ದೀನಿ, ಶೋಷಿತ ವರ್ಗದವನಾಗಿ ನನಗೆ ತಾವು ದಯಮಾಡಿ ಎಂಟು ಜನ ಜನ ಬಂಧುಗಳು ನನಗೆ ಮತ ನೀಡಬೇಕು ಅಂತ ತಮ್ಮಲ್ಲಿ ಅಭಿನಯ ಪ್ರಾರ್ಥನೆ.
ಎಲ್ಲರ ಮತ.